ಇದೇ ಪುಣ್ಯಭೂಮಿ. ನನ್ನ 99 ಮಂದಿ ಸಹೋದರರೊಡನೆ ನನ್ನ ಜನ್ಮದಾತನನ್ನು ಹೂತಿಟ್ಟ ಪುಣ್ಯ ಸ್ಥಳ. ಅಪ್ಪಾಜಿ, ಈ ಶಕುನಿಯ ಪುಷ್ಪಾಂಜಲಿಯನ್ನು ಸ್ವೀಕರಿಸಿ.
ಸೌಭರಾಜ ಶಕುನಿ, ಅಂದು ನಿನ್ನ ಹತಭಾಗ್ಯ ಸಹೋದರರ ಮುಂದೆ ನೀನು ಮಾಡಿದ ಶಪಥವೇನಾಯಿತು? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಶಪಥ?
ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನೇ ಅವಹೇಳನ ಮಾಡುತ್ತಿರುವ ಅಧಮ ಮರುಳುಗಳೇ ಸದ್ದು! ಏಕಿ ಕುಕ್ಷಿ ಬಗೆಯ ಕುಹಕ ಕಂಠದ ಕರ್ಕಶ ಕೇಕೆ, ಏಕಿ ನಯನ ಅಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯತಾಂಡವ, ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷಿಗದೆಯ ಪ್ರವೀಣ, ಮದ ಮಾತ್ಸರ್ಯದ ಮಹಾ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರುಳ ದುರ್ಯೋಧನನೇ ಕೇಳು, ಅಂದು ಅಂದು ನಿನ್ನ ಹೆತ್ತಮ್ಮನ ಸಹೋದರನೆಂಬುದನ್ನೇ ಮರೆತು ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು, ನನ್ನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಕಟು ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಹಬ್ಬಾ, ನನ್ನ ಮೈ ರೋಮಾಂಚನವಾಗುವುದು, ಕೈ ಕಾಲುಗಳು ಕಂಪಿಸುತ್ತಿರುವವು, ನನ್ನ ರಕ್ತವೇ ಕುದಿಯುತ್ತಿರುವುದು ದುರ್ಯೋಧನ, ನನ್ನ ರಕ್ತವೇ ಕುದಿಯುತ್ತಿರುವುದು. ಅಂದು ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದು ಇಡಿಯನ್ನ, ಒಂದೇ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ಆದರೆ ಆ ಇಡಿಯನ್ನ ಒಳಲೆ ನೀರಿನಿಂದ ನಮ್ಮಗಳ ಹಸಿವು ನೀಗುತ್ತಿರಲಿಲ್ಲ. ಆಗ ನನ್ನ ಸಹೋದರರೆಲ್ಲರೂ ಒಂದಾಗಿ ಸೇರಿ ನಿರ್ಧರಿಸಿ ಅದೆಲ್ಲವನ್ನೂ ನನ್ನೊಬ್ಬನಿಗೆ ಇತ್ತು ನನ್ನ ಶ್ವಾಸದಲ್ಲಿ ಉಸಿರು ಬತ್ತದ ಹಾಗೆ ಮಾಡಿ ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಹತರಾದರು ದುರ್ಯೋಧನ, ಒಬ್ಬೊಬ್ಬರಾಗಿಯೇ ಹತರಾದರು. ಆ ದಾರುಣ ದೃಶ್ಯವು ಈಗಲೂ ಸಹ ನನ್ನ ಸ್ಮೃತಿ ಪಟಲದಿಂದ ಚಳಿಯದೆ ಉಳಿದು ನಿರಂತರ ಬಡಬಾಗ್ನಿ ಜ್ವಾಲೆಯಲ್ಲಿ ಹೊತ್ತು ಬೆನ್ನು ಕುಶಲವಾಗಿರುವ ನನ್ನೀ ದೇಹವನ್ನು ಅಣು ಅಣುವಾಗಿ ಛಿದ್ರ ಛಿದ್ರವಾಗಿ ತುಂಡರಿಸಿದರು ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎನ್ನುವ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನನ್ನರಸಲು ಸಾಧ್ಯ? ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನನ್ನರಸಲು ಸಾಧ್ಯ? ದಾಳಗಳು, ನೀನಿಷ್ಟೆಲ್ಲ ಮೆರೆಯುವುದಕ್ಕೆ ಕಾರಣ ಈ ದಾಳಗಳು. ದಾಳಗಳ ದಾಳಗಳಲ್ಲವೋ ಮರುಳೇ ಇವುಗಳು, ದಾಳಗಳಲ್ಲವೋ, ದಾಳಗಳಲ್ಲವೋ ಮರುಳೇ ಇವುಗಳು, ದಾಳಗಳಲ್ಲವೋ. ಜನ್ಮದಾತನನ್ನು ಒಳಗೊಂಡ ಜನ್ಮದಿಗಳ ವೇಣುವ ಮೂಳೆಗಳು, ಜನ್ಮದಾತನನ್ನು ಒಳಗೊಂಡ ಜನ್ಮದಿಗಳ ವೇಣುವ ಮೂಳೆಗಳು, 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 ದಾಳಗಳಲ್ಲವೋ ಮರುಳೇ ಇವುಗಳು, ದಾಳಗಳಲ್ಲವೋ. ನನ್ನ ತಂದೆ ತಮ್ಮಂದಿರ ಬೋಳು, ಮುಂದೆ ನಿನ್ನ ಕುರುವಂಶವೇ ಹಾಳು. ನನ್ನ ತಂದೆ ತಮ್ಮಂದಿರ ಗೋಳು, ಮುಂದೆ ನಿನ್ನ ಕುರುವಂಶವೇ ಹಾಳು. ನಾಳೆ ನಡೆಲಿರುವನು ತುಳಿದೆಚ್ಚರಿಸಿದ ದುರುಳ ಕೌರವನ ಕೇಳು. ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ದುರುಳ ಕೌರವನ ಕೇಳು. ನಾಳೆ ನೆರಳಿರುವ ಘೋರ ಕಾಳಗಳು ಕೌರವರ್ಣಗಳ ಸಾಲು ಸಾಲು. ನಾಳೆ ನೆರಳಿರುವ ಘೋರ ಕಾಳಗಳು ಕೌರವರ್ಣಗಳ ಸಾಲು ಸಾಲು. ಸರ್ಪ ಕಿರೀಟವ ಧರಿಸಿ ನೀ, ಸರ್ಪ ಕಿರೀಟವ ಧರಿಸಿ ನೀ ದರ್ಪದಿ ಮೆರೆಯುವ ದುರುಳನ ಕೇಳು. ಸರ್ಪ ಕಿರೀಟವ ಧರಿಸಿ ನೀ ದರ್ಪದಿ ಮೆರೆಯುವ ದುರುಳನ ಕೇಳು. ಗದಾಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ, ಗದಾಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ, ತೀರ್ಪುಗಾರ ಶ್ರೀಕೃಷ್ಣನ ಎದುರು ಸರ್ಪಾಂಗವೆನ್ನ ತೊಡೆಯನ್ನು ಮುರಿಸಿ, ತೀರ್ಪುಗಾರ ಶ್ರೀಕೃಷ್ಣನು ಎಂದು ಮರ್ಮಾಂಗವೇ ನಿನ್ನ ತೊಡೆಯನ್ನು ಮುರಿ, ಮರ್ಮಾಂಗವೇ ನಿನ್ನ ತೊಡೆಯನ್ನು ಮುರಿ. ದಾಳಗಳಲ್ಲವ ಮರುವೇ ಇವುಗಳು, ದಾಳಗಳಲ್ಲವ, ದಾಳಗಳಲ್ಲವ ಮರುವೇ ಇವುಗಳು, ದಾಳಗಳಲ್ಲವ. ಧರ್ಮದಾತನನ್ನೊಳಗೊಂಡ ಎನ್ನಂತರ ದೇಹದ ಮೂಳೆಗಳು, ಧರ್ಮದಾತನನ್ನೊಳಗೊಂಡ ಎನ್ನಂತರ ದೇಹದ ಮೂಳೆಗಳು, ಅಂತರ ದೇಹದ ಮೂಳೆಗಳು, ಮೂಳೆಗಳು, ದಾಳಗಳಲ್ಲವ ಮರುವೇ ಇವುಗಳು, ದಾಳಗಳಲ್ಲವ, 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 ದಾಳಗಳಲ್ಲವ. ದುಷ್ಟ ದುರ್ವಿಧಿಯ ಅಟ್ಟಾಸಿ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು, ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರರೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರನ್ನು ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ಆದರೆ ನನ್ನೆಲ್ಲ ಆಸೆ ಆಕಾಂಕ್ಷೆಗಳು ಗಾಳಿಗೋಪುರವಾದವು. ಆದರೂ ಚಿಂತೆ ಇಲ್ಲ ಸುಯೋಧನ, ನಿನ್ನನ್ನು ಅಡಿಗಡಿಗೂ ಅಡಿಗಡಿಗೂ ಅಡ್ಡದಾರಿಯಲ್ಲಿಯೇ ನಡೆಸಿ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿಯೇ ಮುಳುಗಿಸುವೆನು.
ಅಣ್ಣ ಅಣ್ಣ ಅಣ್ಣ.
ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನನ ವಂಶವನ್ನು ನಿರ್ಮೂಲನೆಗೈದು ದುರ್ಯೋಧನನ ಸಹಿತ ಅವನ 79 ಮಂದಿ ಸಹೋದರರ ಭಿನ್ನ ಮುಂಡಗಳಿಂದ ನರಕದಲ್ಲಿ ನಿಮಗೆ ನಿರಾಜನವನ್ನು ಮಾಡಿಸುವೆನು. ಸುಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಶಕುನಿಯಿಂದ ನಿನಗುಂಟಾಗುವ ಹಿಂಸೆಯು ಅತಿ ಭಯಾನಕ ಎನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ಕೇವಲ ಒಂದೇ ಒಂದು ಸಿರು ನಿಟ್ಟುಸಿರು ಬಿಡುವಂತೆ ಮಾಡಿ ನಿನ್ನನ್ನು ನೇರವಾಗಿ ನರಕದ ಮಾರ್ಗವನ್ನೇ ಇಡಿಸುವೆ, ನೇರವಾಗಿ ನರಕದ ಮಾರ್ಗವನ್ನೇ ಇಡಿಸುವೆ.
ಯಾರಿಗೆ ಮಾವ ನರ್ಕದ ಮಾರ್ಗ?
ನಿನಗೆ
ಶಕುನಿ
ಅಲ್ಲವಯ್ಯ, ನಿನಗೆ ಪರಮ ವೈರಿಗಳಾದ ಪಾಂಡವರಿಗೆ ಇರುವಷ್ಟರಲ್ಲಿ ಸಾರ್ವಭೌಮನ ಆಗಮನ.
ನಾನು ಮಾಡಿದ ಕಾರ್ಯವೇ ಯುಕ್ತವೇ ಶಕುನಿ?
ಹಿಂದೆ ಏಕೆ ಕುರುರಾಜ? ಜಯದ್ರಥ ಕೃತಮರ್ವಾದಿಗಳು ಸೈನ್ಯ ಸಮೇತರಾಗಿ ಯುದ್ಧಕ್ಕೆ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಶಕುನಿ. ಈ ದುರ್ಯೋಧನು ಅಸಹಾಯ ಶೂರನು, ತನ್ನೆರಡು ತೋಳ್ಬಲಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲೆ. ಆದರೆ ಜಾತಿ ಹಿಂಸೆ, ಸುಯಿತ ಕಲಹ ಉಚಿತವೇ ಶಕುನಿ? ಆ ದಿನ ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಶ್ರೀಕೃಷ್ಣನು ಎಷ್ಟು ವಿಧವಾಗಿ ಹೇಳಿದನು. ನಾನು ಸ್ವಾಭಿಮಾನದಿಂದ ಅವನ ಮಾತುಗಳನ್ನು ನಿರಾಕರಿಸಿದ ಶಕುನಿ.
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪ, ಪರಮವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ.
ಸೋದರ,
ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯಗೈದ ಗೈದ ಕಾರ್ಯವ ಅಣ್ಣ ನಾನು ನೋಡಿ ಬಂದೆ ಅಣ್ಣ. ಕೈದ ಪರಿಯ ಎಲ್ಲವೂ ಬಲ್ಲೆ, ಕಲ್ಲ ಕೈದ ಪರಿಯ ಎಲ್ಲವೂ ಬಲ್ಲೆ, ಕಲ್ಲ ಕೈದ ಪರಿಯ ಎಲ್ಲವೂ ಬಲ್ಲೆ, ಕಲ್ಲ ಕೈದ ಪರಿಯ ಎಲ್ಲವೂ ಬಲ್ಲೆ, ಇಲ್ಲದೆ ನಮನವು ಇಲ್ಲದೆ ನಮನವು ಅಲ್ಲಡಿ ಅಣ್ಣ ನಾನು ನೋಡಿ ಕೃಷ್ಣ ಕೈದ ಕಾರ್ಯಗೈದ ಕೈದ ಕಾರ್ಯವ ಅಣ್ಣ ನಾನು ನೋಡಿ. ಇದು ರಾಮ ಮನೆಯು ಅಧಮನೋ ತಿಂಡಿಯೋ, ಇದು ರಾಮ ಮನೆಯು ಅಧಮನ ತಿಂಡಿಯು, ಇದು ರಾಮ ಮನೆಯು ಅಧಮನ ತಿಂಡಿಯು, ಇದು ರಾಮ ಮನೆಯು ಅಧಮನ ತಿಂಡಿಯು, ಮುದುಡದೆ ಬಂಧಿಸಿ ಆ ಮುದುಡದೆ ಬಂಧಿಸಿ ಪದವಿ ಕೊಡು ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಕೈದ ಕೈಸರ ಕಾರ್ಯವ ಅಣ್ಣ ನಾನು ನೋಡಿ. ಅಣ್ಣ ಅಣ್ಣ ಅಗ್ರಜ, ಕೃಷ್ಣ ಹಸ್ತಿನಾವತಿಗೆ ಬಂದಿರುವನು.
ಸಹೋದರ,
ನಾಳೆ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತೆ. ಶಾಂತಿ ಸಂಧಾನ.
ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರವನ್ನು ಸಿದ್ಧಪಡಿಸು.
ಅಗ್ರಜ, ಅಗ್ರಜಾನ್ವಿತಕ್ಕೆ ಯದು ನಂದನನು.
ಸಹೋದರ,
ಅಗ್ರಜಾನ್ವಿತಕ್ಕೆ ಯದು ನಂದನನು ದರಿದ್ರಾನ್ವಿತ ವಿದುರನಂ ಸನ್ನಿಧವು ಜನ ಕುಟೀರಗೆ ಹೋಗಿದ್ದನೆ. ಕೃಷ್ಣ ಜನ ಕುಟೀರಿಗೆ ಹೋಗಿದ್ದನೈ ಕೈಸಲದಳವು ಎನಗೆ ಅಗ್ರಜ. ಅಣ್ಣ, ಆ ಕೃಷ್ಣ ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುತ್ತಿಲ್ಲ.
ಸಹೋದರ,
ಆಗಲೇ ನಮ್ಮ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮುರುಕು ಚೌಪಡಿ ಆಶ್ರಯಿಸುವನು. ಇದಂತಹ ಅವೇಳದ ಅಗ್ರಜ.
ಇದು ಅವಹೇಳನವಲ್ಲ ಪ್ರಿಯ ಸಹೋದರ.
ಮತ್ತೆ
ಯದುಪತಿಯು ಭಕ್ತ ಪರಾಧೀನನು.
ಇರಬಹುದು,
ಆ ವಿದುರನಂತ ಭಕ್ತರು ಆತನಿಗೆ ಮತ್ತಾರಿರುವರು? ಈ ದಿನ ಆತನ ಸತ್ಕಾರವನ್ನು ಮುಗಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಚಿಂತಿಸಬೇಡ ನಡೆ ಸಹೋದರ.
ಆದರೂ ರಾಯಭಾರಿಯಾಗಿ ಬಂದವನು ರಾಜಮನೆಯ ಧಿಕ್ಕರಿಸುವುದು ಅಪಮಾನಕರ. ದುರಾತ್ಮನಾದ ದುರ್ಯೋಗಿಗಳ ಪದವು
ಸಹೋದರ,
ಆ ಬಂಡ ಭೀಮನ ರುಂಡವು ಚೆಂಡಾಡಿ ರಕ್ತ ಪಾನ ಮಾಡುವುದೇ ಬಿಡುವುದಿಲ್ಲ. ಅಣ್ಣ, ಸತ್ಕಾರವಂತೆ ಕೃಷ್ಣನಿಗೆ.
ಸಹೋದರ,
ಅಣ್ಣ, ನಾನು ಒಪ್ಪದು ಒಪ್ಪದು ಒಪ್ಪದು.
ಸಹೋದರ,
ಸಹೋದರ,
ದುರ್ಯೋಧನ,
ನೋಡಿದೆಯ ಮಾವ, ನನ್ನ ತಮ್ಮನ ಕ್ರೂರಾಗ್ರಣ್ಯ ಸ್ವರೂಪವನ್ನು? ಮದಗಜಗಳಿಗೆ ಎಷ್ಟಿದ್ದರೇನು, ಸಿಂಹಕ್ಕೆ ಸರಿಸಾಟಿನಲ್ಲ ಮಾವ. ಅದರಲ್ಲಿ ಈಗ ಕೃಷ್ಣನನ್ನು ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ?
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನೆಂದು ಭಾವಿಸಿರುವೆಯಾ? ಹಾಗಿದ್ದರೆ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ದಾಸಿ ಪುತ್ರನಾದ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ. ಭಕ್ತಿ ವೈರಾಗ್ಯಗಳ ನೆಪದಿಂದ ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆ ದುರ್ಯೋಧನ?
ಮಾವ, ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರ ನಿರ್ಮೂಲನ ಮಾಡಲೆಂದೇ ಅವನು ಅವತರಿಸಿರುವನು. ಯಾರು ಅವನ ಭಕ್ತಿ ವೈರಾಗ್ಯಗಳ ನೆಪದಿಂದ ಭಗವಂತನ ಸ್ವರೂಪ ಎಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು.
ಹಾಗಾದರೆ ನನ್ನನ್ನೇ
ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ವಧಿಸಿ, ಕಂಸನನ್ನು ವಧಿಸಿ, ಅರುಳು ಮುರುಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳರಿಸಿ, ಸಹೋದರರನ್ನು ಸುರಪಾನ ಪನ್ನತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡವನು. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ.
ಹಾಗಾದರೆ ನನ್ನನ್ನೇಕ ಆ ಕೃಷ್ಣನ ಮನೆ ಬಾಗಿಲಿಗೆ ಕಳಿಸಿದೆ? ಆ ನಂದ ಗೋಪಾಲ ಮನೆ ಬಾಗಿಲಿಗೆ ನನ್ನನ್ನೇಕೆ ಕಳಿಸಿದೆ? ದೂತನ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಮಾವ?
ಅದಕ್ಕೊಂದು ಉದ್ದೇಶವಿತ್ತು.
ಏನು ಮಾವ ಆ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ
ಬಳಿಕ
ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತವಾದ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕತೆವಾಗಿತ್ತು. ಕೃಷ್ಣನೇನಾದರೂ ಸೈನ್ಯ ಸಮೇತರಾಗಿ ನಿನ್ನ ಪರವಾಗಿ ಹೋರಾಡುವನೆಂದರೆ, ಕೃಷ್ಣ ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಅರ್ಜುನನು ನಿನ್ನನ್ನು ಈ ಸಂಕಟದಿಂದ ಪಾರು ಮಾಡಿದನು.
ಹೌದು ಮಾವ, ಕೃಷ್ಣನು ನೀನು ಹೇಳುವಂತ ವಂಚಕನೇ ಇರಬಹುದು. ಆದರೆ ಅವನ ಮೇಲೆ ದ್ವೇಷದಿಂದ ಪಾಂಡವರನ್ನು ಹಿಂಸೆ ಮಾಡಬೇಕಾಯಿತಲ್ಲ.
ಪಾಪ, ಪುಣ್ಯ, ದಯೆ, ದಾಕ್ಷಿಣ್ಯ ಅಂದಿಲ್ಲದ ಪಾಪ ಪುಣ್ಯಗಳು ಹಿಂದೇಕೋ ಈ ಕೌರವೇಶ್ವರನಿಗೆ.
ಬಾಬಾ
ಅಲ್ಲವಯ್ಯ, ಕೃಷ್ಣನ್ ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಏಕೆಂದರೆ ಅವರೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನ ಆಜ್ಞಾಧಾರಕರು. ನೀನೀ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ
ಕೊಟ್ಟಿದ್ದೆ ಆದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಶಕುನಿ,
ಅಲ್ಲವಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರನ್ನು ಕೊಡುವುದೆಂದರೇನು? ಕ್ಷತ್ರಿಯರ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂದಲ್ಲಿಡಿಯುವುದು ನಿನಗೆ ಸೂಕ್ತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದೇ ಆದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಗಳಿಸಲಿ.
ಆದರೆ
ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿಯಕ್ಕೆ ದೇಹಿ ದೇಹಿ ಎಂದು
ಸರಿಯಾಗಿ ಹೇಳಿದೆ ಸೋಮಲ ರಾಜ. ನಿನ್ನ ಸಲಹೆ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ.
ಬಿಡುವುದಕ್ಕೆ ನಾನು ಬಿಡುವುದೂ ಇಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಬಾರಿ ಬಾರಿಗೂ ಸಂಧಿಯ ನೆಪದಿಂದ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು ಮಾವ.
ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಸುಯೋಧನ.
ಏನು ಮಾವ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ ಅದನ್ನು ವಿಜ್ಞಾಪಿಸುವೆನು.
ಆಗಲಿ ಮಾವ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನ ಯಾವ ಕಾರ್ಯವನ್ನು ಮಾಡುವುದಿಲ್ಲ.
ನಡೆ ಸುಯೋಧನ, ನಡೆ ನಡೆ ನಡೆ. ಕುರುಕುಲದ ರಣಬಲಿ, ನೀನಾಗುವೆ ರಣರಂಗದಲ್ಲಿ ನರಬಲಿ. ಬೋರ್ಗರೆವ ಬಿರುಗಾಳಿಗೆ ಸೇರಿನ ಕಾರ್ಮೋಡವನ್ನೆಬ್ಬಿಸಿ ಪ್ರಜ್ವಲಿಸುವ ಸಿಡಿಲು ಗುಡುಗುಗಳೇ ಧರೆಯನ್ನು ಇಳಿಯುವಂತೆ ಮಾಡಿ. ಈ ನಿನ್ನ ಕುರು ಸಾಮ್ರಾಜ್ಯವು ಈ ಶಕುನಿಯ ಕೃತ್ರಿಮದ ಮಳೆಗೆ ಸಿಲುಕಿ ಕೊಚ್ಚಿ ಹೋಗಲಿ, ಕೊಚ್ಚಿ ಹೋಗಲಿ. ಇನ್ನೆಷ್ಟು ಅಧಿಕಾರ ಇದೆ ಎಂದು ಇನ್ನೆಷ್ಟು ಮೆರೆಯುವೆ ಕುರುಡ ಮೂಡ? ಇನ್ನೆಷ್ಟು ದಿನ ಇರುವುದು ನಿನ್ನ ಅಧಿಕಾರ? ಅಧಿಕಾರ, ಅಧಿಕಾರ, ಅಧಿಕಾರ ಮದದಿಂದ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಶ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ, ಅಧಿಕಾರ, ಅಧಿಕಾರ ಮದದಿಂದ ಕೊಚ್ಚಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಶ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ.
ನಿನ್ನ ಮನದಲ್ಲಿ ಅತಿಯಾಸೆ ನಿನ್ನ ಮನದಲ್ಲಿ ನಿನ್ನ ಕೊಲೆ ಮಾಡೋ ಸಂಚು ಇದೆ. ಅತಿಯಾಸೆ ನನ್ನ ಮನದಲ್ಲಿ ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನ ಆಸೆ ಇದೆ ನಿನ್ನ ಮನದಲ್ಲಿ. ಬೇರೆ ಯಾರೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು, ನಿನ್ನದು ತಪ್ಪು, ತಪ್ಪು, ತಪ್ಪು. ನಾನಿಬ್ಬರನ್ನು ದೂಷಿಸಿದ ಬ್ರಾಹ್ಮಣ ತಪ್ಪು, ಆ ಬ್ರಾಹ್ಮಣ ತಪ್ಪು. ಅಧಿಕಾರ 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 ಮದದಿಂದ ಕೊಚ್ಚಿರುವೆನು. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ದ್ರೋಹಿ ನಾನು ನೋಡು, ಪಾಪಿ ನಾನು ನೋಡುವೆ. ಶೂರಧನವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಶೂರಧನವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ದುಷ್ಟ ಕರ್ಣನು. ಪಾಪ ಕರ್ಣ ಶೂರಧನವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ದುಷ್ಟ ಕರ್ಣನು. ಎಂದು ನಿಲ್ಲುವನು ಭೀಮಸೇನನು, ಎಂದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ, ತನ್ನ ಗದೆಯಿಂದ ನಿನ್ನ ತೊಡೆಯ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು, ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಾನಿಬ್ಬರನ್ನು ದೂಷಿಸಿದ ಬ್ರಾಹ್ಮಣ ತಪ್ಪು, ಆ ಬ್ರಾಹ್ಮಣ ತಪ್ಪು.